ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯುಸ್ಸು ಎಂಬ ಗಾದೆ ಮಾತಿದೆ. Nimisha ಪ್ರಿಯಳ ವಿಷಯದಲ್ಲಿ ಅದು 100ಕ್ಕೆ 100 ಸತ್ಯ ಆಗಿದೆ. Nimisha ಪ್ರಿಯ ನಿಮಗೆ ಗೊತ್ತಿರುವಂತೆ ಯಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾದಂತಹ ನರ್ಸ್. ಈಕೆಯನ್ನು ನೇಣು ಕುಣಿಕೆಯಿಂದ ಪಾರು ಮಾಡಲು ಸಾಧ್ಯವೇ ಇಲ್ಲ ಎಂಬಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಜುಲೈ 16ಕ್ಕೆ ಆಕೆಗೆ ನೇಣು ಫಿಕ್ಸ್ ಅಂತ ಶಿಕ್ಷೆ ವಿಧಿಸಲ್ಪಟ್ಟಿತ್ತು. ಏನ್ ಮಾಡಿದ್ರು ಇದನ್ನ ಅವಳನ್ನ ನೇಣು ಕುಣಿಕೆಯಿಂದ ಪಾರು ಮಾಡಲು ಸಾಧ್ಯನೇ ಇಲ್ಲ ಅಂತ ಎಲ್ಲ ಕಡೆ ಸುದ್ದಿ ಪ್ರಕಟವಾಯಿತು. ಹೀಗಿರುವಾಗ ಅವಳ ಬದುಕಿನಲ್ಲಿ ಒಂದು ಪವಾಡ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ, ಗ್ರ್ಯಾಂಡ್ ಮಫ್ತಿ ಆಫ್ ಇಂಡಿಯಾ ಅಂತ ಕರೆಯಲ್ಪಡುವ ಮುಸ್ಲಿಯರ್ ಕಾಂತಪುರಂ ಅಬುಬಕರ್ ಇವರು ನಿಮಿಷದ ಗಲ್ಲು ಶಿಕ್ಷೆ ತಪ್ಪಿಸಲು ಯಮನ್ ದೇಶದ ಧರ್ಮಗುರುಗಳ ಜೊತೆ ಮಾತುಕತೆಗೆ ಮುಂದಾಗ್ತಾರೆ. ಇಲ್ಲಿಗೆ ಅವಳ ಬದುಕಿನಲ್ಲಿ ಒಂದು ಆಶಾಕಿರಣ ಮೂಡುತ್ತೆ. ಜುಲೈ 16ಕ್ಕೆ ನಡೆಯಬೇಕಾದ ನೇಣು ಇದನ್ನು ಯಮನ್ ದೇಶವು ಸ್ವಲ್ಪ ಮುಂದಕ್ಕೆ ಹಾಕುತ್ತೆ. ಆವಾಗ ಎಲ್ಲರಿಗೂ ಅನಿಸ್ತು, ಎಲ್ಲೋ ಒಂದು ಕಡೆ ಅವಳು ಬದುಕಿ ಉಳಿಯುವ ಸಾಧ್ಯತೆ ಇದೆ ಅಂತ. ಆವಾಗಲೇ ಭಾರತ ಸರ್ಕಾರ ಯಮನ್ ದೇಶದ ಧರ್ಮಗುರುಗಳು, ಆಡಳಿತ ಮಂಡಳಿ ಇವರ ಜೊತೆ ಎಲ್ಲ ಮಾತುಕತೆ ನಡೆಸುತ್ತದೆ. ನಮ್ಮ ರಾಯಭಾರಿಗಳ ನಿರಂತರ ಮಾತುಕತೆಯ ಶ್ರಮದ ಫಲವಾಗಿ ಈಗ Nimisha ಪ್ರಿಯ ನೇಣು ಶಿಕ್ಷೆಯಿಂದ ಪಾರಾಗಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಆಕೆಯನ್ನು ಭಾರತಕ್ಕೆ ಕರೆತರಲಾಗ್ತಿದೆ. ಇಷ್ಟು ವರ್ಷಗಳ ಕಾಲ, 2018ರಿಂದ ಇಷ್ಟು ವರ್ಷಗಳ ಕಾಲ ಯಮನ್ನಲ್ಲಿ ಸೆರೆಮನೆ ವಾಸಕ್ಕೆ ಗುರಿಯಾಗಿದ್ದ, ಸಾಕಷ್ಟು ನೋವು, ಅವಮಾನ ಎಲ್ಲವನ್ನು ಅನುಭವಿಸಿದ Nimisha ಪ್ರಿಯ ಕೊನೆಗೆ ಗಲ್ಲು ಶಿಕ್ಷೆಗೆ, ಇನ್ನೇನು ನನಗೆ ಬದುಕೇ ಇಲ್ಲ, ನಾನು ಗಲ್ಲು ಶಿಕ್ಷೆಗೆ ಗುರಿಯಾಗ್ತೀನಿ ಅಂತ ಇರುವಾಗ ಆ ಸಾವಿನಿಂದ ಪಾರಾಗಿ ಬಂದಿದ್ದಾಳೆ. ಇದಕ್ಕೆ ಹೇಳೋದು, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಊಹಿಸದೇ ಇರುವ ಪವಾಡಗಳು ನಡೆಯುತ್ತೆ ಅಂತ. ಜಾಗತಿಕ ಶಾಂತಿ ಉಪಕ್ರಮದ ಸಂಸ್ಥಾಪಕ ಡಾಕ್ಟರ್ ಕೆ.ಎಲ್. ಪೌಲ್ ಇವರು ಮಂಗಳವಾರ ಅಂದ್ರೆ ಜುಲೈ 22ರಂದು ಯಮನ್ನ ಸನಾದಿಂದ ವಿಡಿಯೋ ಮಾಡಿ ಈ ಬಗ್ಗೆ ಅಧಿಕೃತ ಮಾಹಿತಿ ಹೊರಹಾಕಿದ್ದಾರೆ. ಈ ವಿಡಿಯೋದಲ್ಲಿ ಪ್ರಧಾನಿ ಮಂತ್ರಿ ಮೋದಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ಈ ಸುದ್ದಿ ಕೇರಳದಲ್ಲಿರುವ Nimisha ಪ್ರಿಯಳ ಕುಟುಂಬಕ್ಕೆ ಹಾಗೂ Nimisha ಪ್ರಿಯ ಬಿಡುಗಡೆಯಾಗಿ ಜೈಲಿನಿಂದ ಬರಬೇಕು, ಅವಳಿಗೆ ಶಿಕ್ಷೆಯಿಂದ ಮಾಫಿ ದೊರಿಬೇಕು ಅಂತ ಬಯಸ್ತಿರೋ ಎಲ್ಲರಿಗೂ ಸಂತಸ ತಂದಿದೆ.
ಯಮನ್ ದೇಶದ ಕಾನೂನು ಪ್ರಕಾರ ಶಿಕ್ಷೆಗೊಳಗಾದ ವ್ಯಕ್ತಿ ಅಷ್ಟು ಸುಲಭವಾಗಿ ತಪ್ಪಿಸಲು ಸಾಧ್ಯವಿಲ್ಲ. ಆದ್ರೆ ಅಲ್ಲೊಂದು ನಿಯಮ ಇದೆ. ಈ ರೀತಿ ಏನಾದ್ರೂ ಘಟನೆ ನಡೆದರೆ ಮೃತರ ಕುಟುಂಬದವರು ಏನಾದ್ರೂ ಬ್ಲಡ್ ಮನಿಗೆ ಒಪ್ಪಿದ್ರೆ, ಅಂದ್ರೆ ಅದಕ್ಕೆ ಅವರು ದಿಯಾ ಅಂತಾರೆ, ಬ್ಲಡ್ ಮನಿಗೆ ಒಪ್ಪಿದ್ರೆ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಆ ಸಾಧ್ಯತೆನೂ ಇರ್ಲಿಲ್ಲ. ತಲಾಲ್ ಸಹೋದರ ಯಾವುದೇ ಕಾರಣಕ್ಕೂ ಬ್ಲಡ್ ಮನಿಗೆ ಒಪ್ತಾ ಇರ್ಲಿಲ್ಲ. ನಮಗೆ ಅವಳಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ, ನಮ್ಗೆ ಯಾವ ಹಣವೂ ಬೇಡ, ನಮ್ಗೆ ಏನು ಬೇಡ, ನಮ್ಗೆ ಅವಳಿಗೆ ಶಿಕ್ಷೆ ಆದ್ರೆ ಸಾಕು ಅಂತ ತುಂಬಾ ಕಟ್ಟುನಿಟ್ಟಾಗಿ ದೃಢ ನಿರ್ಧಾರದಿಂದ ಇದ್ರು. ಹೀಗಿರುವಾಗ ಎಲ್ಲಾರು ತಲಾಲ್ ಕುಟುಂಬದವರು ಬ್ಲಡ್ ಮನಿ ತೆಗೆದುಕೊಂಡು Nimisha ಪ್ರಿಯಳಿಗೆ ಶಿಕ್ಷೆಯಿಂದ ಮುಕ್ತಿ ನೀಡೋದಾದ್ರೆ ನಾವೆಲ್ಲ ಹಣ ಸಹಾಯ ಮಾಡೋದಾಗಿ ತುಂಬಾ ಜನ ಹೇಳ್ಕೊಂಡಿದ್ರು. ಅದರಂತೆ ನಿಧಿ ಸಂಗ್ರಹ ಕೂಡ ನಡೆದಿತ್ತು. ಕುಟುಂಬ ಮಾತ್ರ ಇದಕ್ಕೆ ಸೊಪ್ಪೆ ಹಾಕಿರ್ಲಿಲ್ಲ. ಹೀಗಿರುವಾಗ ಇಂತಹ ಸಂದರ್ಭದಲ್ಲಿ ಜುಲೈ 16ರಂದು ಅಬೂಬಕರ್ ಅವರು ನಡೆಸಿದ ಒಂದು ಪ್ರಯತ್ನ, ಅದರ ಬಳಿಕ ನಮ್ಮ ರಾಜತಾಂತ್ರಿಕ ನೀತಿ ಅವೆಲ್ಲವೂ ಇಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗಿ ಈಗ Nimisha ಜೈಲಿನಿಂದ ಬಿಡುಗಡೆ ಆಗ್ತಿದ್ದಾಳೆ. Nimisha ಪ್ರಿಯಳಿಗೆ ಯಾಕೆ ಶಿಕ್ಷೆ ಆಯಿತು ಎಂಬುದರ ಬಗ್ಗೆ ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ವಿ. ಅದರ ಬಗ್ಗೆ ಒಂದು ಚುಟುಕಾಗಿ ಹೇಳೋದಾದ್ರೆ, Nimisha ಪ್ರಿಯ ಯಮನ್ನಲ್ಲಿ ಒಂದು ಕ್ಲಿನಿಕ್ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಯ ನಿಯಮ ಪ್ರಕಾರ ಆ ಕ್ಲಿನಿಕ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಲ್ಲಿಯ ಪ್ರಜೆನೇ ಸ್ಪಾನ್ಸರ್ ಆಗ್ಬೇಕಾಗಿತ್ತು. ಹೀಗೆ ತಾನು ಸಹಾಯ ಮಾಡ್ತೀನಿ ಅಂತ ಬಂದವನೇ ತಲಾಲ್ ಎಂಬ ವ್ಯಕ್ತಿ. ಆದ್ರೆ ಆ ತಲಾಲ್ ಎಂಬ ವ್ಯಕ್ತಿಯಿಂದ ನಂತರ ಅವಳು ಸಾಕಷ್ಟು ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ತಲಾಲ್ ಅವಳನ್ನು ತನ್ನ ಹೆಂಡತಿ ಎಂಬಂತೆ ಎಲ್ಲಾ ಡಾಕ್ಯುಮೆಂಟ್ಗಳಲ್ಲಿ ಮಾಡಿದ್ದು ಅಲ್ಲದೆ ಅವಳಿಗೆ ದೈಹಿಕ ಮಾನಸಿಕ ತೊಂದರೆ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಸಮಸ್ಯೆಗಳೆಲ್ಲ ನಡೀತಿರುವಾಗ ಅಲ್ಲಿ ಅವಳ ಗಂಡ ಇರಲ್ಲ, ಅವಳ ಗಂಡ ಕೇರಳದಲ್ಲಿ ಇರ್ತಾನೆ. ಯಾಕೆಂದ್ರೆ ಅವಾಗ ಅಲ್ಲಿ ಸಂಘರ್ಷ ನಡೀತಾ ಇರುತ್ತೆ, ಯುದ್ಧ ನಡೀತಾ ಇರುತ್ತೆ. ಭಾರತದಿಂದ ಅಲ್ಲಿಗೆ ಹೋಗುವಂತ ಪರಿಸ್ಥಿತಿ ಇರ್ಲಿಲ್ಲ. ಈ ಸಂದರ್ಭವನ್ನೇ ಬಳಸಿಕೊಂಡ ಈ ತಲಾಲ್ ಅವಳಿಗೆ ತುಂಬಾನೇ ಟಾರ್ಚರ್ ನೀಡ್ತಾನೆ. ಕೊನೆಗೆ ಇವಳು ಅವನ ಬಳಿಯಿಂದ ಪಾಸ್ಪೋರ್ಟ್ ಇಸ್ಕೊಂಡು ಹೇಗಾದ್ರೂ ಪಾರಾಗ್ಬೇಕು ಎಂಬ ಉದ್ದೇಶದಿಂದ ಅವನಿಗೆ ಸಡೇಶನ್ ಕೊಡ್ತಾಳೆ. ಆದ್ರೆ ಆ ಸಡೇಶನ್ ಕೊಟ್ಟಾಗ ಅವನಿಗೆ ಅದು ರಿಯಾಕ್ಟ್ ಆಗಿ ಅವನಲ್ಲೇ ಸತ್ತು ಹೋಗ್ತಾನೆ. ಇನ್ನೇನ್ ಮಾಡ್ಬೇಕು ಅಂತ ಮತ್ತಷ್ಟು ಭಯಭೀತಲಾದ ಇವಳ ಒಂದು ಅಲ್ಲಿಯೇ ಪ್ರಜೆಯಾದ ಒಬ್ಬರು ಫ್ರೆಂಡ್ನ ಕರೆದು ಇಬ್ರು ಸೇರಿ ಸರ್ಜಿಕಲ್ ನೈಫ್ ಇಂದ ಅವನ ತುಂಡು ತುಂಡಾಗಿ ಕತ್ತರಿಸಿ ವಾಟರ್ ಟ್ಯಾಂಕ್ ಒಳಗೆ ಹಾಕಿ ಅಲ್ಲಿಂದ ಪರಾರಿ ಆಗ್ತಾರೆ. ಆದ್ರೆ ಇವಳು ಈ ಕೃತ್ಯ ನಡೆಸಿರೋದು ಬೆಳಕಿಗೆ ಬಂದು ಇವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಆದ ಬಳಿಕ ಇವರಿಗೆ ನೇಣು ಶಿಕ್ಷೆ ಅಂತ ಶಿಕ್ಷೆ ವಿಧಿಸಲ್ಪಡುತ್ತೆ. ಹೀಗೆ ನೇಣು ಶಿಕ್ಷೆಗೆ ಗುರಿಯಾದ Nimisha ಪ್ರಿಯ ಈಗ ಶಿಕ್ಷೆಯಿಂದ ಪಾರಾಗಿದ್ದಾಳೆ.
ತಲಾಲ್ ಕುಟುಂಬದವರು ಹಣ ಪಡೆಯಲು ಒಪ್ಪಿದಾರ, ಅದರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ಬಂದಿಲ್ಲ. ಆದ್ರೆ ಇಲ್ಲಿ ಧರ್ಮಗುರುಗಳ ಮಾತುಕತೆ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಸರ್ಕಾರ ನಡೆಸಿರುವ ಪ್ರಯತ್ನ ಕೂಡ ಅಷ್ಟೇ ಚೆನ್ನಾಗಿ ಫಲ ನೀಡಿದೆ. ಈ ಕಾರಣದಿಂದಾಗಿ ಈಗ Nimisha Priya ಮತ್ತೆ ಭಾರತಕ್ಕೆ, ಅವಳ ನಾಡಾದ ಕೇರಳಕ್ಕೆ ಬರುವಂತಾಗಿದೆ. ಸದ್ಯದಲ್ಲೇ ಅವಳನ್ನು ಕೇರಳಕ್ಕೆ ಕರೆತರಲಾಗುವುದು. ಇನ್ನು ಮುಂದೆ ಆದರೂ ಅವಳೊಂದು ಒಳ್ಳೆ ಭವಿಷ್ಯ ರೂಪಿಸಿಕೊಳ್ಳುವಂತಾಗ್ಲಿ ಅಂತ ಅವಳ ಹಿತೈಷಿಗಳು ಬಯಸ್ತಿದ್ದಾರೆ.